ಚಿಕ್ಕಬಳ್ಳಾಪುರ ತಾಲೂಕಿನ ಹೊಸಹುಡ್ಯ ಗ್ರಾಮದಲ್ಲಿ ನೆಲೆಸಿರುವ ಪ್ಲೇಗ್ ಮಾರಮ್ಮ ದೇವಾಲಯದಲ್ಲಿ ಮಹಾರಾಜ ಗೋಪುರ ಪಂಚಶಕ್ತಿ ಕಳಶ ಪ್ರತಿಷ್ಠಾಪನೆ ಮಹೋತ್ಸವ ಹಾಗೂ ಪ್ಲೇಗ್ ಮಾರಮ್ಮ ದೇವಿ ಶಕ್ತಿ ಪೂಜಾ ಮಹಾಕುಂಭಾಭಿಷೇಕ ಮಹೋತ್ಸವ, ರಥೋತ್ಸವ ಸತತ 2 ದಿನಗಳಿಂದ ದೇವಾಲಯದಲ್ಲಿ ವಿಶೇಷ ಹೋಮ ಹವನ ಧಾರ್ಮಿಕ ಕೈಂಕರ್ಯಗಳು ನಡೆದಿವೆ. ಇಂದು ರಥೋತ್ಸವ ಅದ್ಧೂರಿಯಾಗಿ ನಡೆಯಿತು. ಪ್ಲೇಗ್ ಮಾರಮ್ಮ ದೇವಿಗೆ ಹೂವಿನ ಅಲಂಕಾರದಿಂದ ಗಮನ ಸೆಳೆಯಿತು. ಭಕ್ತರು ಕೂಡ ದೇವಿಯ ಪೂಜೆಯಲ್ಲಿ ಭಕ್ತಿ ಭಾವದಿಂದ ಭಾಗಿಯಾಗಿದ್ರು. ಹೊಸಹುಡ್ಯ ಗ್ರಾಮದ ಭಕ್ತೆ ಆಶಾ ಮಾತನಾಡಿ, ನಾನು 3 ವರ್ಷಗಳಿಂದ ಈ ದೇವಿಯ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಪಾಲ್ಗೊಳ್ತಾ ಇದ್ದೀನಿ. ನನಗೆ ಮಕ್ಕಳಾಗಿಲ್ಲ ಅಂತ ಕುರುಕ್ತಾ ಇದ್ದೆ. ಈ ದೇವಿಗೆ ಹರಕೆ ಹೊತ್ಕೊಂಡ ಮೇಲೆ ಮಕ್ಕಳಾಗಿವೆ ಅಂತ ಸ್ವತಃ ಪ್ಲೇಗ್ ಮಾರಮ್ಮ ದೇವಿ ಮಹಾತ್ಮೆಯ ಬಗ್ಗೆ ಹೇಳ್ಕೊಂಡಿದ್ದಾರೆ ನೋಡಿ.
ನಾ ಈ ದೇವಸ್ಥಾನಕ್ಕೆ 17 ವರ್ಷದಿಂದ ಬರ್ತಾ ಇದ್ದೀನಿ. ನನಗೆ ಒಂದು 3 ವರ್ಷ ಮಕ್ಕಳಿರ್ಲಿಲ್ಲ. ಆವಾಗ ಇಲ್ಲಿ ಬಂದು ಫಸ್ಟ್ ಅಮ್ಮನು ಕನ್ಸಿನಲ್ಲಿ ಬಂದರು. ನನಗೆ ದೇವಸ್ಥಾನ ಇದು ಅಂತ ಗೊತ್ತಿಲ್ಲ. 3 ವರ್ಷ ಆದಮೇಲೆ ಈ ಕನ್ಸಿನಲ್ಲಿ ಬಂದಮೇಲೆ ಬಂದು ಇಲ್ಲಿ ಹರಕೆ ಕಟ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋದೆ. ಆಮೇಲೆ ನನಗೆ ಮಗುವಾಯಿತು. ಒಂದು ಮಗು ಬರ್ತಾ ಇದ್ದೀವಿ. ಇಲ್ಲಿ ಅಮಾವಾಸ್ಯೆ ಪೂಜೆ ಮತ್ತು ಶುಕ್ರವಾರ ಪೂಜೆ ಮಾಡ್ತಾರೆ, ಮತ್ತು ಕಾರ್ತಿಕ್ ಸೋಮವಾರದಲ್ಲಿ ವಿಶೇಷ ಪೂಜೆಗಳು ಮಾಡ್ತಾರೆ. ಹಾಗೆಲ್ಲ ಬರ್ತಾ ಇರ್ತೀವಿ. ಡೈಲಿ ಮಂಗಳವಾರ ಶುಕ್ರವಾರ ಬಂದಿರ್ತಾ ಇರ್ತೀವಿ.
ಇನ್ನು ಈ ಪ್ಲೇಗ್ ಮಾರಮ್ಮ ಅನಾದಿ ಕಾಲದಿಂದಲೂ ಇಲ್ಲಿ ನೆಲೆಸಿದ್ದು, ಆ ಕಾಲದಲ್ಲಿ ಗ್ರಾಮ ಗ್ರಾಮಗಳಿಗೆ ಪ್ಲೇಗ್ ಕಾಯಿಲೆ ಆವರಿಸಿತ್ತು. ಹಾಗೆ ಮಾರಮ್ಮ ಜನರ ಕಷ್ಟಗಳಿಗೆ ಸ್ಪಂದಿಸಿ ಪ್ಲೇಗ್ ಕಾಯಿಲೆಯನ್ನ ಒದ್ದು ಓಡಿಸಿದಾಗ ಈ ಮಾರಮ್ಮಗೆ ಪ್ಲೇಗ್ ಮಾರಮ್ಮ ಅಂತ ಹೆಸರು ಬಂದಿದ್ದು, ಆಗಿನಿಂದಲೂ ಈ ದೇವಾಲಯ ಅಭಿವೃದ್ಧಿಯಾಗಿ ಬಂದಿದೆ. ರಾಜ್ಯದ ವಿವಿಧ ಮೂಲೆ ಮೂಲೆಗಳಿಂದ ಇಲ್ಲಿಗೆ ಬರೋ ಭಕ್ತಾದಿಗಳು ದೇವಿಯವರ ಕಷ್ಟಗಳು ನಿವಾರಣೆ ಮಾಡುತ್ತಾ ಬಂದಿದ್ದಾಳೆ. ಹಾಗಾಗಿ ಈ ಕ್ಷೇತ್ರಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ದೇವಿಯ ಕೃಪೆಗೆ ಪಾತ್ರರಾಗ್ತಾರೆ ಅಂತ ಪ್ರಧಾನ ಅರ್ಚಕ ಗುರುಮೂರ್ತಾಚಾರಿ ಹೇಳಿದ್ದಾರೆ.
ಕಾಟೇರಮ್ಮ ತಾಯಿಗೆ, ಚೌಡೇಶ್ವರಿ ತಾಯಿಗೆ ಜೈ. ನಮಃ ಪಾರ್ವತಿ ಪತಯೇ.
ಇನ್ನು ರಾಜ್ಯದ ವಿವಿಧ ಮೂಲೆಗಳಿಂದ ಮತ್ತು ಹೊಸಹುಡ್ಯ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಸ್ಥರು ಪ್ಲೇಗ್ ಮಾರಮ್ಮ ದೇವಾಲಯಕ್ಕೆ ಬಂದಿದ್ದ ಸಾವಿರಾರು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಹಮ್ಮಿಕೊಳ್ಳಲಾಗಿತ್ತು. ವಿಮಾನ ಗೋಪುರ ಹಾಗೂ ದೇವಾಲಯದ ಎಲ್ಲ ಅಭಿವೃದ್ಧಿ ಕೆಲಸಗಳಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದ ಗ್ರಾಮದ ಕೃಷ್ಣಪ್ಪ, ವೇಣು ಅಣ್ಣ ಮತ್ತು ವೆಂಕಟಾಚಾರಿ, ವಿಶ್ವನಾಥಾಚಾರಿ ಹಾಗೂ ಮೂರು ಜನ ಅರ್ಚಕರು ಪಾಲ್ಗೊಂಡಿದ್ದ ನೂರಾರು ಭಕ್ತರಿಗೆ ಮೆಚ್ಚುಗೆ ಆಗುವಂತೆ ದೇವಾಲಯದ ಎಲ್ಲ ಕಾರ್ಯಗಳನ್ನ ನಡೆಸಿಕೊಟ್ರು.